Hi friends, good morning. Geethamanju Gubbigoodu ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಬಂದು ಈ ಇವತ್ತಿನ ವ್ಲಾಗ್ನಲ್ಲಿ ನನ್ನ ಒಂದು ಇಂಟ್ರೊಡಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ನನ್ನ ಹೆಸರು ಬಂದು ಗೀತಾ ಅಂತೇಳಿ. ಅದು ಆಲ್ರೆಡಿ ನನ್ನ ಚಾನಲ್ನಲ್ಲಿ ನನ್ನ ನೇಮು ಮತ್ತು ಹಸ್ಬೆಂಡ್ ನೇಮು ಸೇರಿನೇ ಕೊಟ್ಟಿದ್ದೀನಿ. ಹಸ್ಬೆಂಡ್ ನೇಮ್ ಬಂದು ಮಂಜು ಅಂತ ಹೇಳಿ. ಇನ್ನು ನಮಗೆ ಬಂದು ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವನು ದೊಡ್ಡವನು ಬಂದು ಏಯ್ಟ್ ಇಯರ್ಸು, ಇನ್ನು ಚಿಕ್ಕವನು ಬಂದು ತ್ರೀ ಆ್ಯಂಡ್ ಹಾಫ್ ಇಯರ್ಸು. ಇಬ್ಬರೂ ಸ್ಕೂಲಿಗೆ ಹಾಕಿದ್ದೀವಿ. ದೊಡ್ಡವನು ಬಂದು ತರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ, ಚಿಕ್ಕವನು ಈಗ ಹಂಗೆ ಪ್ಲೇ ಹೋಮ್ಗೆ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಯವ್ರು ಬಂದು ಇಲ್ಲೇ ಒಂದು ಪ್ರೈವೇಟ್ ಕಂಪ್ನೀಲಿ ವರ್ಕ್ ಮಾಡ್ತಾರೆ. ನಾವು ಬಂದು ಸ್ಟೇ ಆಗಿರೋದು ಮೈಸೂರಿನಲ್ಲಿ. ನಾವು ಅವ ಒಂದು ನೈನ್ ಅಂದರೆ ಮೊದಲಿಂದನೂ ನಮ್ಮ ಮನೆಯವ್ರು ಬಂದು ಮದುವೆಗಿಂತ ಮುಂಚೆಯಿಂದನೂ ಇಲ್ಲೇ ಮೈಸೂರಲ್ಲೇ ಇದ್ದಿದ್ದು. ನಾನು ಬಂದು ನಮ್ಮ ಮದುವೆ ಆಗಿ ಬಂದು ಟೆನ್ ಇಯರ್ಸ್ ಆಗ್ತಿದೆ. ಹಾಗೆ ಬಂದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ತುಂಬಾ ಟೂ ಇಯರ್ಸ್ ಮೇಲೇ ಆಯಿತು. ಬಟ್ ನಾನು ಜಾಸ್ತಿ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡ್ತಿರಲಿಲ್ಲ. ಅಂದರೆ ಮಗ ಜ ಚಿಕ್ಕವನಿದ್ದಿದ್ದರಿಂದ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ಹಾಗಾಗಿ ನಾನು ಮಾಡ್ತಿರಲಿಲ್ಲ. ಇವಾಗ ಬಂದು ಅವನನ್ನು ಪ್ಲೇ ಹೋಮ್ಗೆ ಹಾಕಿರೋದ್ರಿಂದ ಅವನು ಸ್ಕೂಲಿಗೆ ಹೊರ್ಟೋಗ್ತಾನೆ. ಅದರಿಂದ ಮತ್ತೆ ಯೂಟ್ಯೂಬ್ ಮಾಡೋಣ ಅಂತೇಳಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬಂದು ನಮ್ಮ ಮನೇಲಿ ನಾವಿರೋದು ಬಂದು ನಾಲ್ ನಾಲ್ಕು ಜನನೇ. ನಾನು, ನನ್ನ ಹಸ್ಬೆಂಡು ಮತ್ತು ಇಬ್ಬರು ಮಕ್ಕಳು. ನಮ್ಮದು ಬಂದು ಈ ಮನೆ ಬಂದು ಲೀಸ್ ಹೌಸು. ನಾವಿಲ್ಲಿಗೆ ಬಂದು ಈ ಮನೆಗೆ ಬಂದು ತ್ರೀ ಇಯರ್ಸ್ ಆಯಿತು. ಫಸ್ಟು ಬೇರೆ ಕಡೆ ಇದ್ವಿ, ಇವಾಗ ಬಂದು ತ್ರೀ ಇಯರ್ಸ್ ಕಂಪ್ಲೀಟ್ ಆಯಿತು. ಅದು ಬಂದು ಅಗ್ರಿಮೆಂಟ್ ಮಾಡಿಸ್ಕೊಂಡಿರ್ಬೇಕಲ್ಲ, ತ್ರೀ ಇಯರ್ಸ್ ಆಯಿತು. ಬಟ್ ನಮ್ಮ ಓನರ್ ಬಂದು ಬೇರೆ ಕಡೆ ಇರೋದು. ಇದು ಬಂದು ಗ್ರೌಂಡ್ ಫ್ಲೋರ್ ಒಂದೇ, ಸಿಂಗಲ್ ಫ್ಲೋರ್ ಹೌಸು. ಅವ್ರು ಬಂದು ಬೇರೆ ಕಡೆ ಇದ್ದಾರೆ ಓನರ್ ಬಂದು. ಮತ್ತು ಅವರು ಅಷ್ಟೇ ತುಂಬಾ ಓನರ್ ಬಂದು ತುಂಬಾ ಫ್ರೆಂಡ್ಲಿಯಾಗಿ ತುಂಬಾ ಒಳ್ಳೆಯವರು. ಹಾಗಾಗಿ ಅವರಿಂದ ನಮಗೆ ನಮಗೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಅವರಿಗೂ ನಮ್ಮಿಂದನೂ ಯಾವುದೇ ತೊಂದರೆ ಆಗಿಲ್ಲ. ಸೊ ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಅವರು ಹೇಳಿದ್ರು, ನೀವು ಕಂಟಿನ್ಯೂ ಮಾಡೋಂಗಿದ್ರೆ ನೀವೇ ಕಂಟಿನ್ಯೂ ಮಾಡಿ ಸರ್ ಅಂತ ಹೇಳಿದ್ರು. ಇನ್ನು ನಮ್ಮ ಮನೆಯವ್ರು ಬಂದು ಅವ್ರಿಗೂ ಡ್ಯೂಟಿಗೆ ಮತ್ತು ಮಕ್ಕಳಿಗೆಲ್ಲ ಸ್ಕೂಲೆಲ್ಲ ಇಲ್ಲೇ ನಿಯರ್ ಇರೋದ್ರಿಂದ ಅನುಕೂಲ ಇದೆಯಲ್ಲ ಅಂತೇಳಿ ಓಕೆ ಇಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಸರಿ ಇಲ್ಲೇ ಇದು ಮಾಡಿದ್ವಿ. ಆಮೇಲೆ ಬಂದು ಇಲ್ಲಿ ಏರಿಯಾನೂ ಅಷ್ಟೇ ಅಕ್ಕ ಒಂಥರ ಸೈಲೆಂಟಾಗಿ, ತೀರಾ ಗಲಾಟೆ ಈ ಥರ ಏನೂ ಇಲ್ಲ. ಮತ್ತು ಮಕ್ಕಳಿಗೂ ಅಷ್ಟೇ ಅಕ್ಕಪಕ್ಕ ಆಟ ಆಡಲಿಕ್ಕೆಲ್ಲ ಮಕ್ಕಳುಗಳು ಇದ್ದಾರೆ. ಅಂದರೆ ಅವ್ರ ಪಾಡಿಗೆ ಅವ್ರು ಸ್ಕೂಲಿಗೆ ಹೋಗಿ ಬಂದು ಸಂಜೆ ಟೈಮು ಮಕ್ಕಳೆಲ್ಲ ಸೇರಿ ಆಟ ಆಡ್ಕೊಡ್ತಾರೆ. ಅದರಿಂದ ಎಲ್ಲ ಥರದಲ್ಲೂ ಅನುಕೂಲ ಇದೆಯಲ್ಲ. ಆಮೇಲೆ ಅಕ್ಕಪಕ್ಕದಲ್ಲೂ ಅಷ್ಟೇ ನಮಗೆ ಮನೆಗಳವರು ಅಷ್ಟೇ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. ಯಾರೇ ಯಾರಿಂದನೂ ಏನೂ ಪ್ರಾಬ್ಲಮ್ಸ್ ಈ ಥರ ಏನಿಲ್ಲ. ಎಲ್ಲ ತುಂಬಾ ಫ್ರೆಂಡ್ಲಿಯಾಗಿ ಎಲ್ಪಿಂಗ್ ನೇಚರಾಗೇ ಇದ್ದಾರೆ. ಅದೇ ಮುಖ್ಯ ಅಲ್ವಾ? ಈಗ ಅಕ್ಕಪಕ್ಕ ಆಗಿರ್ಬೋದು, ನಮಗೆ ಮಕ್ಕಳಿಗಾಗಿರ್ಬೋದು, ಒಳ್ಳೆಯ ಒಂದು ಅಟ್ಮಾಸ್ಫಿಯರ್ ಸಿಗಬೇಕಂದ್ರೆ ತುಂಬ ಕಷ್ಟ. ಆದ್ದರಿಂದ ಇಲ್ಲಿ ಬಂದು ನಮಗಂತೂ ತುಂಬಾ ಅಕ್ಕಪಕ್ಕ ಆಗಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅನುಕೂಲ ಇದೆ. ಹಾಗಾಗಿ ಇದೇ ಮನೆಯಲ್ಲಿ ಕಂಟಿನ್ಯೂ ಮಾಡೋಣ ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ಇದು ಬಂದು ನನ್ನ ಸೆಲ್ಫ್ ಇಂಟ್ರೊಡಕ್ಷನು. ಇನ್ನು ಮಕ್ಕಳೆಲ್ಲ ಇವಾಗ ಸ್ಕೂಲಿಗೆ ಹೊರಟರು. ಹಸ್ಬೆಂಡ್ ಬಂದು ಅವ್ರಿಗೂ ಮಾರ್ನಿಂಗು ನೈನ್ ಟು ಫೈವ್ ತನಕ ಡ್ಯೂ ಡ್ಯೂಟಿ. ಇನ್ನು ಮಕ್ಕಳು ಬಂದು ಚಿಕ್ಕವನಿಗೆ ಟ್ವೆಲ್ ತರ್ಟಿಗೆ, ಅವನ್ನ ಬಂದು ನಾನೇ ಡೈಲಿ ಹೋಗಿ ಪಿಕ್ ಮಾಡ್ತೀನಿ. ಇನ್ನು ದೊಡ್ಡವನು ಬಂದು ತರ್ಡ್ ಸ್ಟ್ಯಾಂಡರ್ಡು, ಅವನು ತ್ರೀ ತರ್ಟಿಗೆ ಬಿಡ್ತಾರೆ. ಅವನೂ ಅಷ್ಟೇ ಮಧ್ಯಾಹ್ನ ಟೈಮ್ ಹೋಗಿ ನಾನೇ ಪಿಕ್ ಮಾಡ್ತೀನಿ. ಇದು ಬಂದು ನಮ್ಮದು ಇಂಟ್ರೊಡಕ್ಷನ್ನು. ಆಮೇಲೆ ನನ್ನದು ಕ್ವಾಲಿಫಿಕೇಷನ್ ಬಂದು ಬಿ ಬಿ ಎಮ್ ಆಗಿದೆ. ನಾನು ಮಕ್ಕಳಿಗೆಲ್ಲ ಆದಷ್ಟು ಮನೇಲೇ ಯಾವುದೇ ಟ್ಯೂಷನ್ ಈ ಥರ ಎಲ್ಲೂ ಹಾಕಿಲ್ಲ. ಆಲ್ಮೋಸ್ಟ್ ನಾನೇ ಮನೇಲೇ ಹೇಳ್ಕೊಡ್ತೀನಿ. ಇನ್ನು ಸ್ಕೂಲಿಂದ ಬರ್ತಾರೆ, ಮನೇಲೆಲ್ಲ ಓದಿಸ್ಕೊಳ್ಳೋದು ಇದೆಲ್ಲ ನಾನೇ ಮಾಡಿಕೊಡ್ತೀನಿ. ಹೊರ್ಗಡೆ ಟ್ಯೂಷನ್ ಅದು ಇದು ಅಂತೇಳಿ ಇಬ್ಬರನ್ನೂ ಎಲ್ಲೂ ಹಾಕಿಲ್ಲ. ಇಷ್ಟ ಆಗಿತ್ತು ಇವತ್ತಿನ ನನ್ನ ಒಂದು ಇಂಟ್ರೊಡಕ್ಷನ್ ವೀಡಿಯೋ. ನೆಕ್ಸ್ಟು ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಡೈಲಿ ಮಾಡ್ತಿದ್ದೀನಿ. ಸ್ಟಾರ್ಟಿಂಗ್ ಅಲ್ವಾ, ಇವಾಗ ಸ್ವಲ್ಪ ನನಗಿನ್ನೂ ವೀಡಿಯೋದೆಲ್ಲ ಕಲಿಯೋದು ತುಂಬ ಇದೆ. ಅಂದರೆ ಎಡಿಟಿಂಗ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಇದೆಲ್ಲ ತುಂಬಾ ಅಷ್ಟು ನೀಟಾಗಿ ಬರ್ತಿಲ್ಲ. ಹೋಗ್ತಾ ಹೋಗ್ತಾ ನನ್ನ ಫ್ರೆಂಡ್ ಬಂದು ತುಂಬಾ ಅವಳದು ಬಂದು ಇದು ವೀಡಿಯೋಸ್, ಅವಳು ಯೂಟ್ಯೂಬ್ ಚಾನಲ್ ಇದೆ. ಅವಳು ಬಂದು ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡ್ತಿರ್ತಾಳೆ. ಅವಳು ಬಂದು ಸಜೆಷನ್ ಮಾಡ್ತಿದ್ಲು, ಹಿಂಗೆ ವೀಡಿಯೋ ಮಾಡಬೇಕಿದ್ರೆ ಎಡಿಟಿಂಗ್ ಇದ್ರ ಬಗ್ಗೆ ಎಲ್ಲವ. ಅವಳಿಗೂ thanks ಹೇಳ್ತೀನಿ. <laughs> ಓಕೆ ಫ್ರೆಂಡ್ಸ್, ಇನ್ಮೇಲೆ ಡೈಲಿ ವ್ಲಾಗ್ಸು ಸ್ವಲ್ಪ ಆಚೆ ಅಲ್ಲಿ ಇಲ್ಲಿ ನಾವು ಹೊರ್ಗಡೆ ಮಾ ಏನಾದರೂ ಹೋದಾಗ ಆ ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ಯಾವ್ದಾದ್ರು ಸಿಕ್ಕಿದ್ರೆ ನಾನು ಆದಷ್ಟು ಒಳ್ಳೊಳ್ಳೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಎಲ್ಲರೂ ದಯವಿಟ್ಟು ಯಾರೆಲ್ಲ ವಿಡಿಯೋನ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ಎಷ್ಟಾದರೆ ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಅದರಿಂದ ನಮಗೂ ಒಂದು ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ನಮಗೂ ಒಂದು ಖುಷಿ ಆಗುತ್ತೆ. Okay friends, thank you.
ಇದು <clears throat> yesterday vlog, ಅಂದರೆ ಟ್ಯೂಸ್ಡೇದು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಸಂಜೆ ಡಿನ್ನರಿಗೆ ಬಂದು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮೂಲಂಗಿ ತರುವಾಗ ಈ ರೀತಿ ಮೂಲಂಗಿ ಸೊಪ್ಪು ಎಳೆದ ತೊಗೊಂಡು ಬಂದಿದ್ದರು. ಅದನ್ನು ನಾನು ಈ ಥರ ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ತೀನಿ. ಅದು ಯಾವುದೇ ಥರ ವೇಸ್ಟ್ ಮಾಡಲ್ಲ. ಅದನ್ನ ಬಂದು ಹಸಿ ವಾಸನೆ ಹೋಗಲಿ ಅಂತ ಒಂದು ಟೂ ತ್ರೀ ಮಿನಿಟ್ಸು ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು.
ನೆಕ್ಸ್ಟು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕಡಲೆ, ಮ ಸಾಂಬಾರು ಪೌಡರ್ ಏನಿರುತ್ತೆ ಅದು, ಮತ್ತು ಈರುಳ್ಳಿ ಇದೆಲ್ಲನೂ ಹಾಕ್ಕೊಂಡು ಸೇಮ್ ಮಸಾಲೆಗೆಲ್ಲ ಏನು ಯೂಸ್ ಮಾಡ್ತೀವೋ ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಇವಾಗ ಕುದಿಸ್ಕೊಂಡಿರ್ತೀವಲ್ಲ ಅದನ್ನು ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದು ಆ ರೀತಿ ಗ್ರೈಂಡ್ ಮಾಡಿದ್ಮೇಲೆ ಸ್ವಲ್ಪ ಆ ಥರ ಗ್ರೀನಿಶಾಗಿ ಸ್ವಲ್ಪ ಪೇಸ್ಟ್ ಥರ ಆಗುತ್ತೆ. ಆಮೇಲೆ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆಗೆ ನಾರ್ಮಲಾಗಿ ನಾವು ಏನು ಯೂಸ್ ಮಾಡ್ತೀವಿ, ಸಾಸಿವೆ ಆಗಿರ್ಬೋದು, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಒಂದೆರಡರಿಂದ ಮೂರು ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಕೊಳ್ಬೋದು. ಅದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಸೇಮ್ ಒಗ್ಗರಣೆಗೆ ಹಾಕ್ಕೊಂಡು ಅದು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ನಾವು ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಉರೀಲಿ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಅದಕ್ಕೆ ಟೇಸ್ಟಿಗೆ ಎಷ್ಟು ಬೇಕಷ್ಟನ್ನು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕು. ಈ ಗೊಜ್ಜು ಬಂದು ಈ ಗೊಜ್ಜು ಅಥವಾ ಗ್ರೇವಿ ಏನು ಬೇಕಾದ್ರೂ, ಚಟ್ನಿ ಏನು ಬೇಕಾದ್ರೂ ಅಂದ್ಕೋಬೋದು. ಇದನ್ನು ರೊಟ್ಟಿ ಜೊತೆಗೆ ಮತ್ತು ಚಪಾತಿ ಜೊತೆಗೆ ಇಲ್ಲ ಬಿಸಿ ಅನ್ನ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಬಂದು ಚಿಯಾ ಸೀಡ್ಸ್ ಇರುತ್ತಲ್ಲ, ಅದನ್ನು ಸ್ವಲ್ಪ ನೈಟು ಒಂದು ಗ್ಲಾಸಿಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ಕೆಂಪು ಸಕ್ಕರೆ ಮತ್ತು ದ್ರಾಕ್ಷಿನ ಹಾಕಿ ನೆನೆಸಿ ಇಡ್ತಾಯಿದ್ದೀನಿ. ಅದನ್ನು ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಈ ಈಟ್ ಬಾಡಿ ಅನಿಸುತ್ತಲ್ಲ ಕೆಲವ್ರಿಗೆ, ತುಂಬ ಈಟ್ ಅಂತ ಅನಿಸುತ್ತಲ್ಲ, ಅಂಥವ್ರು ಈ ರೀತಿ ನೈಟು ನೆನೆಸಿ ಮಾರ್ನಿಂಗ್ ಎದ್ದು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬಾ ಕೂಲಾಗಿರುತ್ತೆ, ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದು ಬಂದು ನನಗೆಲ್ಲ, ನಮ್ಮ ಹಸ್ಬೆಂಡ್ ಬಂದು ಅವರು ಕುಡಿತಿರ್ತಾರೆ ಅವಾಗವಾಗ, ಅದರಿಂದ ಅವರಿಗೋಸ್ಕರ ಇದನ್ನ ರೆಡಿ ಮಾಡಿ ಎತ್ತಿಡ್ತಾ ಇದ್ದೆ. ಇದು ನೈಟೇ ನೆನೆಸಿ ಮಾರ್ನಿಂಗ್ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಅವಾಗ ಅವಾಗ ಮಾಡಿಕೊಂಡ್ರೆ ಚಿಯಾ ಸೀಡ್ಸ್ ಎಲ್ಲ ನೀಟಾಗಿ ಅದು ನೆಂದಿರಲ್ಲ, ಅದಕ್ಕೆ ನೈಟ್ ನೆನೆಸಿ ಮಾರ್ನಿಂಗು ಕುಡಿಯೋದ್ರಿಂದ ಒಳ್ಳೆಯದು. ಇದು ಬಂದು ರೊಟ್ಟಿ ಮಾಡೋಣ ಅಂತ ಹೇಳಿದ್ನಲ್ಲ, ರೊಟ್ಟಿ ಮಾಡಲಿಕ್ಕೋಸ್ಕರ ಮಧ್ಯಾಹ್ನದ್ದು ಸ್ವಲ್ಪ ಒಂದು ಬೌಲಷ್ಟು ರೈಸ್ ಇತ್ತು, ಅದನ್ನು ನಾನು ಈ ರೊಟ್ಟಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನಂದರೆ ಈ ಸಾಲ್ಟ್ ಹಾಕ್ಕೊಂಡು ಇದು ಮಾಡೋದು, ರೈಸ್ ಯೂಸ್ ಮಾಡೋದ್ರಿಂದ ರೊಟ್ಟಿ ಬಂದು ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಈ ರೀತಿ ರೈಸ್ ಇದ್ದಾಗ ರೊಟ್ಟಿ ಮಾಡುವಾಗ ರೈಸ್ ಇದ್ದರೆ ಅದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕಿ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತೀರ ಏನೂ ಕುದಿಸ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು.
ಏನಕ್ಕಂದರೆ ಅದಕ್ಕೆ ಅಕ್ಕಿ ಹಿಟ್ಟನ್ನ ನಾವು ಹಾಕ್ಕೊಂಡು ಕಲಸುವಾಗ ಸ್ವಲ್ಪ ಬಿಸಿ ಇದ್ದರೆ ಅದು ನೀಟಾಗಿ ಹೊಂದ್ಕೊಳ್ಳುತ್ತೆ ಅಂತ ಆ ಉದ್ದೇಶಕ್ಕೆ ಈ ರೀತಿ ಬಿಸಿ ಮಾಡ್ಕೋಬೇಕು. ನೆಕ್ಸ್ಟು ಬಿಸಿ ಮಾಡಿಟ್ಕೊಂಡು ಕೆಳಗಡೆ ಎತ್ತಿಟ್ಕೊಂಬಿಡಬೇಕು. ಅದಕ್ಕೆ ಇವಾಗ ಅಕ್ಕಿ ಹಿಟ್ಟನ್ನ ನಮಗೆ ಎಷ್ಟು ಬೇಕಷ್ಟನ್ನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ನೀಟಾಗಿ ಕೈಯಿಂದ ಚೆನ್ನಾಗಿ ಕಲಿಸ್ಕೋಬೇಕು. ನಾವೆಷ್ಟು ನೀಟಾಗಿ ಅದನ್ನು ನಾದ್ಕೊಂಡು ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆಮೇಲೆ ಕನ್ಸಿಸ್ಟೆನ್ಸಿ ಕೂಡ ನೋಡ್ಕೊಳ್ಬೇಕು. ಇಲ್ಲ ತೀರಾ ನೀರು ಜಾಸ್ತಿ ಹಾಕ್ಕೊಂಡು ತೆಳುನೂ ಮಾಡ್ಕೊಳ್ಬಾರ್ದು, ತೀರಾ ಗಟ್ಟಿಯಾಗೂ ಮಾಡ್ಕೊಳ್ಬಾರ್ದು. ಈ ಅದಕ್ಕೆ ಬಂದು ನಾನು ರೊಟ್ಟಿ ಮಾಡುವಾಗ ಕಲಿಸ್ಕೊಳ್ಳೋದು. ಕೆಲವೊಬ್ಬರು ಬಂದು ಏನಂದರೆ ಈ ಬಟ್ಟೆಗಳ ಮೇಲೆ ತಟ್ಟುತ್ತಾರೆ, ಇಲ್ಲ ಕವರ್ ಮೇಲೆಲ್ಲ ಇಟ್ಟು ತಟ್ಕೊಳ್ತಾರೆ. ನಾನು ಡೈರೆಕ್ಟ್ ಮಣೆ ಮೇಲೇ ತಟ್ಟೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಇದು ಬಂದು ಕಬ್ಬಿಣದ ಹೆಂಚು ರೊಟ್ಟಿ ಮಾಡಲಿಕ್ಕೆ ಅಂತಲೇ ತೆಗೆದಿಟ್ಕೊಂಡಿರ್ತೀನಿ. ತ ದೋಸೆ ಎಲ್ಲ ಹಾಕೋ ತವದ ಮೇಲೆ ಮಾಡಿದ್ರೆ ರೊಟ್ಟಿ ಅಷ್ಟು ನೀಟಾಗಿ ಬೇಯಲ್ಲ, ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ಕಬ್ಬಿಣದ್ದು ತವ ಯೂಸ್ ಮಾ ಕಬ್ಬಿಣದ ಹೆಂಚನ್ನ ಯೂಸ್ ಮಾಡೋದ್ರಿಂದ ರೊಟ್ಟಿ ಬಂದು ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ಟೇಸ್ಟಾಗೂ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಆದ್ದರಿಂದ ನಾವು ಯಾವಾಗ ರೊಟ್ಟಿ ಮಾಡಬೇಕಾದ್ರೂ ಈ ಕ ಆದಷ್ಟು ಈ ಕಬ್ಬಿಣದ ಹೆಂಚನ್ನ ಯೂಸ್ ಮಾಡೋದು ಒಳ್ಳೆಯದು. ನಮ್ಮಲ್ಲೆಲ್ಲ ಅಮ್ಮ ಮನೆಯಲ್ಲೆಲ್ಲ ರೊಟ್ಟಿನ ತುಂಬ ಮಾಡ್ತಿರ್ತಾರೆ. ಹಾಗಾಗಿ ನಾವು ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಿಂದನೂ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡಿ ನೋಡಿನೇ ಕಲ್ತ್ಬಿಟ್ಟಿದ್ದೀವಿ. ನಮಗೆ ರೊಟ್ಟಿ ಹೇಗೆ ಅಂದರೆ ಒಂಥರ ಫ್ಯಾಮಿಲಿದು ಫುಡ್ ಅಂತ ಅಂದ್ಕೊಬಿಡ್ಬೋದು, ರೆಸಿಪಿ ಆಗೋಗಿದೆ. ಯಾಕಂದರೆ ಮಾರ್ನಿಂಗ್ ಟೈಮಲ್ಲಿ ಆಲ್ಮೋಸ್ಟು ಟಿಫನ್ಗೆ ಅದು ಮಾಡ್ಬೇಕು ಇದು ಮಾಡಬೇಕಂತ ಯೋಚನೆ ಮಾಡಲ್ಲ, ರೊಟ್ಟಿನ ಮಾಡ್ಕೊಳ್ತಿರ್ತಾರೆ. ಹಾಗಾಗಿ ನನಗೂ ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂತ ಏನು ಅನಿಸಲ್ಲ. ಬಟ್ ನಾನೇನಂದರೆ ಬೆಳಗ್ಗೆ ಮಾರ್ನಿಂಗ್ ಟೈಮು ಸ್ಕೂಲಿಗೆ ಡ್ಯೂಟಿಗೆ ಹೊರಡೋ ಟೈಮಿಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು ಸಂಜೆ ಸಂಜೆ ಟೈಮು ಅಂದರೆ ಡೈ ನೈಟು ಡಿನ್ನರ್ಗೇ ಮಾಡ್ಕೊಳ್ಳೋದು ಜಾಸ್ತಿ. ನೆಕ್ಸ್ಟು ಅದನ್ನು ತಟ್ಬಿಟ್ಟು ಅದು ಏನಂತಂತಂದರೆ ಕೆಳಗಡೆ ಹಿಟ್ಟಾಕಿ ತಟ್ಟಿರ್ತೀವಲ್ಲ ರೊಟ್ಟಿ ಹಿಟ್ಟು ಯೂಸ್ ಮಾಡಿ, ಅದು ಪೋರ್ಷನ್ ಮೇಲೆ ಬರೋ ಥರ ಹಾಕೋಬೇಕು, ಉಲ್ಟಾ ಮಾಡಿ ಹಾಕೋಬೇಕು. ಯಾಕಂದರೆ ಇಲ್ಲದೆ ಹೋದರೆ ಅದು ಒಂಥರ ಒರಟು ಒರಟು ಥರ ಆಗ್ಬಿಟ್ಟು ಹಿಟ್ಟು ಅದಕ್ಕೆಲ್ಲ ಅಂಟ್ಕೊಂಡಿರುತ್ತಲ್ಲ. ಹಾಗಾಗಿ ಒಂದು ಕಾಟನ್ ಬಟ್ಟೆಗೆ ನೀರು ಹಾಕ್ಕೊಂಡು ಮೇಲೆ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಇದೇನು ಎಕ್ಸ್ಟ್ರಾ ಹಿಟ್ಟು ಅಲ್ಲಿ ಅಂಟ್ಕೊಂಡಿರುತ್ತೆ ಅದೆಲ್ಲ ಹೋಗುತ್ತೆ. ಆಮೇಲೆ ತಿರುವಾಕಿ ಬೇಯಿಸೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಬರುತ್ತೆ. ಆಮೇಲೆ ಹೆಂಚಿಗೂ ಕಚ್ಕೊಳ್ಳಲ್ಲ. ಹಾಗಾಗಿ ಇದನ್ನು ನೀಟಾಗಿ ಎಲ್ಲ ಕಡೆ ಮಧ್ಯೆ ಎಲ್ಲ ಬೆಂದ್ಬಿಟ್ಟಿರುತ್ತೆ, ಸೈಡಲ್ಲಿ ಸ್ವಲ್ಪ ಹಸಿ ಹಸಿ ಥರ ಇರುತ್ತೆ. ಆವಾಗ ಈ ರೀತಿ ರೋಲ್ ಮಾಡಿ ಮಾಡಿ ನೀಟಾಗಿ ರೊಟ್ಟಿನ ಸುಟ್ಕೊಳ್ಳೋದ್ರಿಂದ ಅದು ತುಂಬ ಕ್ರಿಸ್ಪಿಯಾಗೂ ಕೂಡ ಬರುತ್ತೆ ಮತ್ತು ನೀಟಾಗಿ ಈವನ್ನಾಗಿ ಎಲ್ಲ ಸೈಡಲ್ಲೂ ಕೂಡ ಬೆಂದ್ಕೊಳ್ಳುತ್ತೆ. ನಾವು ಯಾವಾಗಲೂ ಈ ಆಯಿಲೆಲ್ಲ ಯೂಸ್ ಮಾಡಿ ಮಾಡಲ್ಲ. ರೊಟ್ಟಿನ ಮಾಡಿದ್ರೆ ಈಗ ಬೇರೆ ತಿಂಡಿಗೆಲ್ಲ ಆಲ್ಮೋಸ್ಟ್ ಆಯಿಲ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಈ ರೊಟ್ಟಿಗೆ ಮಾತ್ರ ನಾವು ಹೀಗೇ ರೊಟ್ಟಿ ನಾನು ಬಂದು ಹೀಗೆ ಮಾಡ್ಕೊಳ್ಳೋದು. ಈ ಗೊಜ್ಜು ಬಂದು ಗೊಜ್ಜು ಮೊದಲೇ ರೆಡಿ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಮಗನಿಗೆ ಸಂಜೆ ಈವ್ನಿಂಗ್ ಬಂದು ಅವ್ನಿಗೆ ಏನೂ ಕೊಟ್ಟಿರಲಿಲ್ಲ, ಸ್ಕೂಲಿಂದ ಬಂದು ಸ್ನ್ಯಾಕ್ಸ್ ತಿಂದಿರಲಿಲ್ಲ. ಹಾಗಾಗಿ ಅವನಿಗೆ ಹೊಟ್ಟೆ ಹಸ್ವಾಗ್ತಿದೆ ಅಂತ ಅವನಿಗೆ ರೊಟ್ಟಿ ಮಗನಿಗೆ ಹಾಕ್ಕೊಟ್ಟೆ. ಚಿಕ್ಕವನು ಬಂದು ಅವರಪ್ಪನ ಜೊತೆ ಸ್ವಲ್ಪ ಹೊರಗಡೆ ಹೋಗಿದ್ದ. Okay friends, thank you for.